ನಮಸ್ಕಾರ. ಒಂದು ಸಣ್ಣ ಕಾರು ತಗೊಳ್ಳೋ ಖರ್ಚಿಗಿಂತ ಕಡಿಮೆ ಬಜೆಟ್ನಲ್ಲಿ ಕರ್ನಾಟಕದಲ್ಲೇ ಒಂದು ಒಳ್ಳೆ ಲಾಭದಾಯಕ ಬಿಸ್ನೆಸ್ ಶುರು ಮಾಡ್ಬೋದು ಅಂದ್ರೆ ನಂಬ್ತೀರಾ? ಹೌದು, ಇದು ಖಂಡಿತ ಸಾಧ್ಯ. ಇವತ್ತು ನಾವು ಕರ್ನಾಟಕದ ರೈತರು, ಹಳ್ಳಿಯ ಯುವಕರು ಮತ್ತು ಬಿಸ್ನೆಸ್ ಶುರು ಮಾಡ್ಬೇಕು ಅನ್ನೋ ಆಸಕ್ತಿ ಇರೋರಿಗಾಗಿ ಕೇವಲ ₹5 ಲಕ್ಷ ಒಳಗಡೆ ಶುರು ಮಾಡಬಹುದಾದ 10 ಅದ್ಭುತ ಬಿಸ್ನೆಸ್ ಐಡಿಯಾಗಳ ಬಗ್ಗೆ ನೋಡೋಣ.
5 ಲಕ್ಷ ರೂಪಾಯಿಯಲ್ಲಿ ಒಂದು ಲಾಭದಾಯಕ ವ್ಯಾಪಾರನಾ? ಅಯ್ಯೋ, ಇದು ಸಾಧ್ಯನಾ ಅಂತ ಯೋಚನೆ ಮಾಡ್ತಿದ್ದೀರಾ? ಖಂಡಿತ ಸಾಧ್ಯ. ಸುಮ್ನೆ ಯೋಚನೆ ಮಾಡಿ ನೋಡಿ, ಒಂದೆರಡು ಹಸುಗಳಿಂದ ಶುರು ಮಾಡಿ ಇವತ್ತು ಇಡೀ ಊರಿಗೆ ಹಾಲ್ ಕೊಡ್ತಿರೋ ರೈತರು ನಮ್ಮ ಕಣ್ಮುಂದೇ ಇದ್ದಾರೆ. ಇದಕ್ಕೆಲ್ಲ ದೊಡ್ಡ ಸಿಟಿಗೆ ಹೋಗ್ಬೇಕಾಗಿಲ್ಲ, ದೊಡ್ಡ ಡಿಗ್ರಿ ಬೇಕಾಗಿಲ್ಲ. ಬೇಕಾಗಿರೋದು ಒಂದು ಒಳ್ಳೆ ಪ್ಲಾನ್, ಚೂರ್ ಕಷ್ಟಪಟ್ಟು ಕೆಲ್ಸ ಮಾಡೋ ಮನ್ಸು.
ಹೌದು, ನೀವು ಸರಿಯಾಗೇ ಕೇಳಿಸ್ಕೊಂಡ್ರಿ. ಕೇವಲ 3ರಿಂದ 5 ಲಕ್ಷ ರೂಪಾಯಿ ಹೂಡಿಕೆ. ಇದು ಬರೀ ಒಂದು ನಂಬರ್ ಅಷ್ಟೇ ಅಲ್ಲ, ಇದು ಸ್ವಂತ ಉದ್ಯಮ ಕಟ್ಟಬೇಕು ಅನ್ನೋ ಕನಸನ್ನ ನನಸು ಮಾಡೋಕೆ ಒಂದು ಮೆಟ್ಟಿಲು. ಅಷ್ಟೇ ಅಲ್ಲ, ಈ ಬಂಡವಾಳಕ್ಕೆ ಸರ್ಕಾರದ ಕಡೆಯಿಂದಲೂ ಎಷ್ಟೋ ಯೋಜನೆಗಳಲ್ಲಿ ಸಪೋರ್ಟ್ ಸಿಗುತ್ತೆ. ಅದರ ಬಗ್ಗೆ ಮುಂದೆ ಮಾತಾಡೋಣ.